ಅಥಣಿ ತಾಲೂಕಿನ ಹಲ್ಯಾಳ ಗ್ರಾಮದ ಮುಖ್ಯ ರಸ್ತೆ ಬದಿಯಲ್ಲಿ ಅಂಗಡಿಯೊಂದರಲ್ಲಿ ಅಕ್ರಮವಾಗಿ ಹೆಚ್ಚಿನ ಬೆಲೆಯಲ್ಲಿ ಸಾರಾಯಿ ಮಾರಾಟ ದಂಧೆ ನಡೆಯುತ್ತಿದೆ ಹಾಗೂ ಸಾರಾಯಿಯನ್ನು ಕುಡಿಯಲು ಅಲ್ಲಿಯೇ ಮುಂದಿನ ಭಾಗದಲ್ಲಿ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕಾನೂನು ಬಾಹಿರವಾಗಿ ಬಿಂದಾಸ್ ಆಗಿ ಇಲ್ಲಿ ಸಾರಾಯಿಯನ್ನು ಬ್ಲ್ಯಾಕ್ನಲ್ಲಿ ಮಾರಾಟ ಮಾಡುವ ದಂಧೆ ನಡೆಸುತ್ತಿದ್ದಾರೆ. ಕರ್ನಾಟಕ ಅಬಕಾರಿ ನೀತಿ ನಿಯಮಗಳನ್ನು ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ ಮಾಡ್ತಿದ್ದು ಅಲ್ಲದೆ ಕಡಿಮೆ ಬೆಲೆಯ ಹಾಗೂ ಇನ್ನಿತರ ಕಂಪನಿ ಬ್ರ್ಯಾಂಡ್ಗಳ ಸಾರಾಯಿ ಮಾರಾಟ. ಇದೇ ರೀತಿ ದಿನನಿತ್ಯ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟಗಾರರ ದಂಧೆ ಹೆಚ್ಚಾಗ್ತಿದೆ. ಇದಕ್ಕೆ ಯಾವಾಗ ಕಡಿವಾಣ ಹಾಕಲಾಗುವುದೆಂದು ಕಾದು ನೋಡಬೇಕಾಗಿದೆ. ಅಲ್ಲದೆ ಉದ್ಯೋಗಿಗಳ ಮೇಲೆ ಯಾವಾಗ ಸೂಕ್ತ ಕ್ರಮಗಳನ್ನು ಸರ್ಕಾರ ಕೈಗೊಳ್ಳುತ್ತದೆ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕ್ರಮಗಳನ್ನು ಕೈಗೊಳ್ತಾರೆ ಎಂದು ಕಾದು ನೋಡಬೇಕಾಗಿದೆ.
ಎಷ್ಟು ಎಷ್ಟು ರೀ?
ಹಾಂ, ಒಂದುನೂರ ಅರವತ್ತು.
ಒಂದುನೂರ ಅರವತ್ತು ರೀ.
ಹ್ಞೂ.
ಬಿ ಪಿ ರೀ
ಒಂದುನೂರ ಎಂಬತ್ತು ರೀ.
ಕೊಡ್ರಿ ಅದೇ ಬಿ ಪಿ ಕೊಡ್ರಿ.
ಹಾಂ.
ಬಿ ಪಿ ಹಾಂ. ಇದನ್ನು ರೇಟ್ ಏಟು ರೀ?
ಹಾಂ.
ಇದಕ್ಕೆ ಎಷ್ಟು ರೀ? ಒಂದುನೂರ ಮೂವತ್ತೈದು ಅಲ್ಲ ರೇಟ್ ರೀ ಅದಕ್ಕೆ.
ಒಂದುನೂರ ಎಂಬತ್ತು ರೀ.
ಒಂದುನೂರ ಎಂಬತ್ತೊಂದು ಏಟ್ ಐತೆ ರೀ ಪ?
ಹಾಂ.
ಐವತ್ತು ರೂಪಾಯಿ ಹೆಚ್ಚೈತಲ್ಲ ನೀವು ಹೇಳೋದು, ನಲ್ವತ್ತೈದು ರೂಪಾಯಿ ಹೆಚ್ಚೈತಲ್ಲ.
ಒಂದುನೂರ ಎಂಬತ್ತು ಇದಾವೆ ರೀ ಈಗ ಬಾರ್ನ ಕೊಡ್ತಾರೆ.
ಹಾಂ,
ಒಂದುನೂರ ಎಂಬತ್ತು ಕೊಡ್ತಾರೆ ಅವರು.
ಒಂದುನೂರ ಎಂಬತ್ತು ರೂಪಾಯಿ ರೀ, ಭಾಳ ಐತ್ರಿ.
ಹ್ಞೂ.
ಒಂದುನೂರ ಹದಿನೈದು ರೂಪಾಯಿ ಅದ ಇದಕ್ಕೆ. ಒಂದುನೂರ ಎಷ್ಟು ರೀ ಇದಕ್ಕೆ? ಒಂದುನೂರ ಹದಿನೈದಕ್ಕೆ ಎಷ್ಟು ರೀ?
ಮೂವತ್ತೈದು. ಯಾವ್ದು ರೀ?
ಇದಕ್ಕೆ ರೀ?
ಒಂದುನೂರ ಅರವತ್ತು ರೀ.
ಹಾಂ, ಒಂದುನೂರ ಅರವತ್ತು, ಒಂದುನೂರ ಎಂಬತ್ತು, ಐವತ್ತು ನಲ್ವತ್ತೈದು ರೂಪಾಯಿ ಹೆಚ್ಚೈತಲ್ಲ ರೀ.
ಒಂದುನೂರ ಅರವತ್ತು ರೀ. ಹ್ಞೂ.
ಬ್ಯಾಡ ಸರ್, ನೀವು ಹೆಚ್ಚೈತೆ ಹೇಳೋದು, ನೀವು ಹೇಳೋದು ಹೆಚ್ಚೈತ್ಲಿ ಅದು.
ಹ್ಞೂ.
ಹಾಂ.